Hi hello friends, welcome to our channel. ಹೆಂಗಿದ್ದೀರಿ ಎಲ್ಲರೂ? ಇವತ್ತಿನ ರೆಸಿಪಿ ಏನಂದ್ರೆ, ಇವತ್ತು ನಾನು ಹೆಂಗೋ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಸ್ವೀಟ್ ಮಾಡತ್ತೀನಿ. ಅದ ಸ್ವೀಟ್ ಮಾಡೋ ವಿಡಿಯೋನ ಅಪ್ಲೋಡ್ ಮಾಡತ್ತೀನಿ. ಏನು ಸ್ವೀಟ್ಪ ಅಂದ್ರೆ ಕುಂಬಳಕಾಯಿ ಹಲ್ವಾ ಮಾಡತ್ತೀನಿ. ಕುಕ್ಕರ್ ಒಳಗೆ ಮಾಡತ್ತೀನಿ. ಅತಿ ಕಡಿಮೆ ಸಮಯದೊಳಗೆ ಸೂಪರ್ ಆಗಿರೋದಂಥ ಕುಂಬಳಕಾಯಿ ಹಲ್ವಾ. ಅದು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ್ರಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ಇದು ಫಸ್ಟ್ ಟೈಮ್ ಏನಾರ ನಮ್ಮ ಚಾನಲಿಗೆ ಬಂದಿದ್ರೆ, ನಮ್ಮ ವಿಡಿಯೋ ನೋಡ್ತಿದ್ರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಬರ್ರಿ ಹಂಗಾರೆ ಈಗ ಕುಂಬಳಕಾಯಿ ಹಲ್ವಾ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರ್ರಿ. ಇವನ್ನ ಕುಕ್ಕರ್ಗೆ ಹಾಕೋತೇನೆ. ಒಂದ್ಸತಿ ಚೆಂದಾಗಿ ತೊಳ್ಕೊಂಡ್ಬಿಡೋನು. ನೋಡಿ, ತೊಳ್ಕೊಂಡೇನಿ. ಇಲ್ಲಿ ಹಾಲು ತೊಗೊಂಡೇನಿ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡೇನಿ. ಇದಕ್ಕೆ ಹಾಕೊಳತ್ತೇನಿ. ನೋಡ್ರಿ, ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿ ಮೀಡಿಯಮ್ದಾಗ 3 ವಿಸಿಲ್ ಮಾಡ್ಕೊಂಡ್ಬಿಡೋನು. ಅಂದ್ರೆ ಚೆಂದಾಗಿ ಬೆಂದಿರ್ತೈತಿ. ನೋಡ್ರಿ, ಇಲ್ಲಿ ಒಂದು ಅರ್ಧ ಬೌಲಷ್ಟು ಬೆಲ್ಲ ತೊಗೊಂಡೇನಿ. ನಿಮ್ಮ ಸ್ವೀಟ್ ಅನುಗುಣವಾಗಿ ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತಗೋರಿ. ಇಲ್ಲೇ ಗೋಡಂಬಿ ಬಾದಾಮಿ ಕಟ್ ಮಾಡಿ ಇಟ್ಕೊಂಡೇನಿ. ಇವನ್ನ ತುಪ್ಪದಾಗ ಹುರ್ಕೋತೇನಿ. ನೋಡ್ರಿ, ಇಲ್ಲಿ ಬೇರೆ ಒಂದು ಪಾತ್ರೆ ಒಳಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡೆ. ಇದು ಹೋಮ್ ಮೇಡ್ ತುಪ್ಪ, ನಾನು ಮನೆಯೊಳಗೆ ಮಾಡಿದ್ದು. ನೋಡ್ರಿ, ಒಂದು ಗೋಡಂಬಿ ಮತ್ತು ಬಾದಾಮಿ ಏನು ಕಟ್ ಮಾಡ್ಕೊಂಡಿದ್ದೆ, ಅವ್ನು ಹಾಕೊಂಡ ಫ್ರೈ ಮಾಡ್ಕೋತೇನೆ. ಈಗ ಇದಕ್ಕೆ ದ್ರಾಕ್ಷಿ ಹಾಕೊಳತ್ತೇನೆ. ದ್ರಾಕ್ಷಿ ನಮ್ಮ ಹಸ್ಬೆಂಡ್ ತಿನ್ನಂಗಿಲ್ಲ, ಅದಕ್ಕೆ ಸ್ವಲ್ಪ ತಗೊಂಡೇನಿ. ಅವ್ರಿಗೆ ಬಂದಿದ್ದು ಎಲ್ಲ ತಗ್ ತೆಗ್ದು ನನಗೆ ಕೊಡ್ತಾರ ಅವ್ರು ತಿನ್ನಕ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ಗ್ಯಾಸ್ ಆಫ್ ಮಾಡತ್ತೀನಿ. ಇವನ್ನ ಸೈಡ್ ಎತ್ತಿಟ್ಕೋತೀನಿ. ನೋಡ್ರಿ, ಈಗ 3 ವಿಸಿಲ್ ಆಗೈತಿ. ಇವ ಚಂದ ಬೆಂದಾವು. ಈಗ ನಾನು ಸ್ಮ್ಯಾಶರಿಂದ ಇವನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋತೀನಿ.
ನೋಡ್ರಿ, ಫುಲ್ ಎಲ್ಲ ಸ್ಮ್ಯಾಶ್ ಆಗೈತಿ. ನೋಡ್ರಿ, ಈಗ ಇದನ್ನ ಮತ್ತೆ ಗ್ಯಾಸ್ ಮ್ಯಾಗ ಇಟ್ಕೊಂಡೇನಿ, ಮೀಡಿಯಮ್ದಾಗ ಇಟ್ಕೊಂಡೇನಿ. ಬೆಲ್ಲ ಹಾಕೊಳತೇನಿ. ಮಿಕ್ಸ್ ಮಾಡೋಣ ಇದನ್ನ. ಬೆಲ್ಲ ಎಲ್ಲ ಕರಗಲಿ. ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪೌಡ್ರ್ ಹಾಕತ್ತೀನಿ. ಮಿಕ್ಸ್ ಮಾಡ್ಕೊಂಡು ಇನ್ನೊಂದ್ಸತಿ. ಬೆಲ್ಲ ಇನ್ನೂ ಕರಗಬೇಕು. ಇದು ಒಂದು ಸ್ವಲ್ಪ ಗಟ್ಟಿ ಆಗಲಿ, ಅಲ್ಲಿವರೆಗೂ ಇದನ್ನ ಕುದಿಸೋನು. ಇನ್ನೊಂದು ಸ್ವಲ್ಪ ಇದೈತಿ, ತಿಳುವೈತಿ. ನಿಮ್ಗೆ ಇದು ಕನ್ಸಿಸ್ಟೆನ್ಸಿ ಇರಲಿ ಅಂತಂದ್ರೆ ನೀವು ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡ ಫ್ರೈ ಮಾಡಿಟ್ಕೊಂಡು ಗೋಡಂಬಿ ದ್ರಾಕ್ಷಿ ಹಾಕೋಬೋದು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಲಿ ಅಂದ್ರೆ ಸ್ವಲ್ಪ ಕುದಿಸ್ಬೇಕು. ನೋಡ್ರಿ, ಈಗ ಇಷ್ಟ ಆಗೈತಿ. ಇಷ್ಟ ಆದ್ರೆ ಓಕೆ. ಈಗ ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿದ್ದ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕತ್ತೀನಿ. ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕತ್ತೀನಿ. ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣೆಲ್ಲ. ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನೋಡ್ರಿ, ನೀವು ಒಂದ್ಸತಿ ಟ್ರೈ ಮಾಡಿರಿ. ನಿಮ್ಗೇನಾದರೂ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಹೆಂಗಾಗಿತ್ತಂತ ಕಮೆಂಟ್ ಮಾಡಿರಿ. Thank you for watching. Thank you.